ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಕರಗುಪ್ಪಿ ಶ್ರೀ ಸೀಮೆ ಲಕ್ಷ್ಮೀದೇವಿ ದೇವಸ್ಥಾನದ ನೂತನ ಕಲ್ಯಾಣ ಮಂಟಪ ಕಾಂಗ್ರೆಸ್ ಯುವ ಪ್ರಧಾನ ಕಾರ್ಯದರ್ಶಿಯಾದ ರಾಹುಲ್ ಜಾರಕಿಹೊಳಿ ಅವರಿಂದ ಉದ್ಘಾಟನೆ. ಈ ಭವ್ಯವಾದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಶ್ರೀ ಮಣಿಪ್ರಸ್ವ ಅಮರೇಶ್ವರ ಮಹಾಸ್ವಾಮೀಜಿಗಳು, ಅಡವಿ ಸಿದ್ದೇಶ್ವರ ಸಂಸ್ಥಾನ ಶ್ರೀಮಠ, ಸುಕ್ಷೇತ್ರ ಕುಂದರ್ಗಿ ಅಂಕಲಗಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಸಕಲ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ಪರಮ ಪೂಜ್ಯರು ಮಾತನಾಡಿದರು. ಇನ್ನು ಪರಮ ಪೂಜ್ಯರು ಶ್ರೀ ಶಿವಶರಣರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಯುವ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಜಾರಕಿಹೊಳಿ ಅವರು ನೆರವೇರಿಸಿದರು. ಸದಾವಕಾಲ ನಿಮ್ಮ ಜೊತೆಗೆ ಇರ್ತೇನೆ ಅಂತ ತಿಳಿಸಿದರು. ಮಾನ್ಯ ಲೋಕೋಪಯೋಗಿ ಸಚಿವರ ಸಹಾಯದಿಂದ ವಿವಿಧ ಇಲಾಖೆಗಳ ಒಟ್ಟು 1 ಕೋಟಿ ರೂಪಾಯಿಯ ಅನುದಾನದಲ್ಲಿ ಈ ದೇವಾಲಯದ ಅಭಿವೃದ್ಧಿಗೊಂಡಿದೆ. ಈ ಕಾರ್ಯಕ್ರಮಕ್ಕೆ ಗ್ರಾಮದ ಗುರು ಹಿರಿಯರು ಹಾಗೂ ಸಕಲ ಸದ್ಭಕ್ತರು ಕೂಡ ಪಾಲ್ಗೊಂಡಿದ್ದರು. ವರದಿ ನಿರಂಜನ್ ಶಿರೂರ್, A9 news.
ಇಂದ ಸ್ಮರಣೆ ಮಾಡ್ತಾ ನಮ್ಮ ಕರಗುಪ್ಪಿ ಹಾಗೂ ಸುತ್ತಮುತ್ತಲ ಎಲ್ಲ ಗ್ರಾಮಗಳಿಗೆ ಮಹಾತಾಯಿ ಹಾಗೂ ಅಧಿದೇವತೆಯಾಗಿರುವ ಸೀಮಿದೇವಿಯ ಈ ಭವ್ಯ ಆಲಯದೊಳಗಡೆ ದಿವ್ಯ ಕಲ್ಯಾಣ ಮಂಟಪದ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ನಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದವನ್ನು ಕರುಣಿಸಿರುವ ಪರಮಪೂಜ್ಯ ಡಾಕ್ಟರ್ ಶಿವಶರಣ ದೇವರು, ಸಿದ್ಧಶ್ರೀ ಆಶ್ರಮ ಹಿಡ್ಕಲ್ ಡ್ಯಾಮ್ ಪರಮಪೂಜ್ಯರಲ್ಲಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸ್ತಾ ಯಾವ
ಆಸೀನರಾಗಿರುವಂಥ ಪೂಜ್ಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಅಮರ ಸಿದ್ದೇಶ್ವರ ಅಪ್ಪಾಜಿಯವರ ಪಾದಕ್ಕೆ ನಮಸ್ಕರಿಸಿ, ಇನ್ನೊಬ್ಬರು ಪೂಜ್ಯರಾದಂಥ ಶಿವಶರಣ ಅಪ್ಪಾಜಿಯವರ ಶಿವಶರಣ ದೇವರವರ ಅಪ್ಪಾಜಿ ಪಾದಕ್ಕೆ ನಮಸ್ಕರಿಸಿ, ಉಪಸ್ಥಿತಿರುವಂಥ ಎಲ್ಲ ಕಮಿಟಿ ಸದಸ್ಯರಾಗಿರ್ಬೋದು, ಊರಿನ ಹಿರಿಯರಾಗಿರ್ಬೋದು, ತಾಯಂದಿರು ಎಲ್ಲರಿಗೂ ಆತ್ಮೀಯ ನಮಸ್ಕಾರನ ಹೇಳುತ್ತಾ.
ನಿರಂತರ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ A9 news.